ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂದರೆ, ಯುವನಿಧಿ ಫಲಾನುಭವಿಗಳಿಗೆ ಇದೊಂದು ಸಿಹಿ ಸುದ್ದಿ ಅಥವಾ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯುವನಿಧಿ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಂದಿತ್ತು. ಅದರಲ್ಲಿ ಯುವನಿಧಿ ಯೋಜನೆ ಕೂಡ ಒಂದು. ಈ ಯುವನಿಧಿ ಯೋಜನೆಯಲ್ಲಿ ಡಿಪ್ಲೊಮೊ ಮುಗಿದವರಿಗೆ 1500 ಮತ್ತು ಪದವಿ ಮುಗಿದವರಿಗೆ 3,000 ರೂಪಾಯಿ ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ ಅಂತ ರಾಜ್ಯ ಸರ್ಕಾರ ನೀಡ್ತಾ ಬಂದಿದೆ. ಇಲ್ಲಿವರೆಗೂ ಯಾವುದೇ ಡ್ಯೂ ಅಮೌಂಟ್ ಇಲ್ಲದೇ ಕಂಟಿನ್ಯೂ ನಿರಂತರವಾಗಿ ನೀಡ್ತಾ ಬಂದಿದೆ. ಬಟ್ ಜನವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ರಲ್ಲ, ಈ ಸೆಲ್ಫ್ ಡಿಕ್ಲರೇಷನ್ ಮಾಡಿರೋದು ಈ ಫೆಬ್ರವರಿ ತಿಂಗಳ 18ನೇ ತಾರೀಕು ಇಂದು ಈ ವಿಡಿಯೋ ಏನು ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಇವತ್ತು ಬೆಳಗ್ಗೆಯಿಂದನೇ ಎಲ್ಲರ ಖಾತೆಗೆ ಅಮೌಂಟ್ ಬರ್ತಾ ಇದೆ. ಮತ್ತು ಕೆಲವೊಬ್ಬರ ಖಾತೆಗೆ ಅಮೌಂಟ್ ಬಂದಿದ್ದರೆ ಅವ್ರಿಗಂತೂ ಇದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಮತ್ತು ಕೆಲವೊಬ್ಬರ ಖಾತೆಗೆ ಇನ್ನೂ ಅಮೌಂಟ್ ಬಂದಿಲ್ಲ, ಇವ್ರು ಏನು ಮಾಡಬೇಕು? ಮತ್ತು ಅದ್ರ ಜೊತೆಗೆ ಅಮೌಂಟ್ ಬರದೇ ಇರೋರು ಏನಿದ್ದಾರಲ್ಲ, ಕೆಳಗಡೆ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಇದೆ, ಎದಕ್ಕೆ ಬಂದಿಲ್ಲ ಅನ್ನೋದು ನಿಮಗೆ ಸಣ್ಣ ಪುಟ್ಟ ರೀಸನ್ಗಳಿರುತ್ತೆ. ಕೆಲವೊಂದು ಅಪ್ಲಿಕೇಶನ್ ತೊಗೊಂಡಿರಲಿಲ್ಲ ಅಥವಾ ನಿಮಗೇನಾದರೂ ಪ್ರೊಸೆಸ್ಸಲ್ಲಿ ಏನೋ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಸಮಸ್ಯೆಗಳಾಗಿದ್ದರೆ ಈ ಕಾರಣದಿಂದ ಬಂದಿರಲ್ಲ. ಸೆಲ್ಫ್ ಡಿಕ್ಲರೇಷನ್ ಯಾರ್ದು ಪ್ರೊಸೆಸ್ ಪೂರ್ತಿ ಕಂಪ್ಲೀಟ್ ಆಗಿದೆಯೋ ಅವ್ರು ಎಲ್ಲರಿಗೂ ಇವತ್ತು ಯುವನಿಧಿ ಅಮೌಂಟು ಡಿಗ್ರಿ ಮುಗಿದವರಿಗೆ 3000, ಡಿಪ್ಲೊಮಾ ಮುಗಿದವರಿಗೆ 1500 ರೂಪಾಯಿ ಕ್ರೆಡಿಟ್ ಆಗಿದೆ. ಮತ್ತು ಇನ್ನು ಯುವನಿಧಿ ಅಮೌಂಟ್ ಅಪ್ಲಿಕೇಶನ್ ಹಾಕಿರ್ತಾರೆ, ಯಾರ್ಯಾರು ದುಡ್ಡು ಬಂದಿರಲ್ಲ ಅವ್ರಿಗೆ ಹೇಳಿ, ಇವತ್ತು ಸಾಯಂಕಾಲದೊಳಗಡೆ ಟೈಮ್ ಇದೆ. ಅಂದರೆ ಇವತ್ತು 18ನೇ ತಾರೀಕು ಸಾಯಂಕಾಲ 6 ಗಂಟೆ ಅಥವಾ 6:30 7 ಗಂಟೆ ತನಕ ಟೈಮ್ ಇರುತ್ತೆ. ಇವತ್ತು ಯಾರ್ದೆಲ್ಲ ಯುವನಿಧಿ ಅಮೌಂಟು ಪ್ರೊಸೆಸ್ ಅಂದರೆ ಸೆಲ್ಫ್ ಡಿಕ್ಲರೇಷನ್ ಪ್ರೊಸೆಸ್ ಕಂಪ್ಲೀಟ್ ಆಗಿ ಪ್ರಿಂಟ್ ಬಂದಿದೆಯಲ್ಲ, ಅವರು ಎಲ್ಲರಿಗೂ 18/2/2025, ಅಂದರೆ ಜನವರಿ 25ಕ್ಕಿಂತ ಮುಂಚೆ ಸೆಲ್ಫ್ ಡಿಕ್ಲರೇಷನ್ ಏನು ಮಾಡಿಸಿರ್ತೀರಲ್ಲ ಅವರಿಗೆ ಈ ಎಲ್ಲ ಅಮೌಂಟು ಬರುತ್ತೆ. ಮತ್ತು ಬರದೇ ಇರೋರು ಏನಿದ್ದೀರಲ್ಲ ಅವರು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಬೇಕಾದ್ರೆ, ಕೆಲವೊಂದು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೋಬೇಕಾದ್ರೆ ಕೆಲವೊಂದು ಎರರ್ಗಳು ಬಂದಿರುತ್ತೆ, ಅವರು ಸಾಲ್ವನ್ನು ಮಾಡ್ಕೊಳ್ಳಿ ಆದಷ್ಟು ಬೇಗ. ಮತ್ತು ಇನ್ನೊಂದು ವಿಚಾರ ಸ್ನೇಹಿತರೆ, ಯುವನಿಧಿಗೆ ಸಂಬಂಧಪಟ್ಟಂತೆ, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಈ ಥರ ಯಾವುದೇ ಎಲ್ಲ ನ್ಯೂಸ್ಗಳ ಅಪ್ಡೇಟ್ಗಳನ್ನು ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ನೀವು ನನ್ನ ವಿಡಿಯೋಗೆ ಲೈಕ್ ಮಾಡೋದರ ಮೂಲಕ, ಶೇರ್ ಮಾಡೋದರ ಮೂಲಕ ಮತ್ತು ಕಮೆಂಟ್ ಮಾಡೋದರ ಮೂಲಕ ನಿಮಗೇನಾದರೂ ಸಮಸ್ಯೆ ಆಗಿದ್ದರೆ ಅದನ್ನು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ವಿಡಿಯೋ ಮಾಡಿ ನಿಮ್ಗೆ ಅದರ ಸೊಲ್ಯೂಷನನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಖುಷಿಯಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. 3000 ಬಂತು, ಖುಷಿಯಾಗಿ ಇವತ್ತೊಂದಿನ ಪಾರ್ಟಿ ಮಾಡಿಬಿಡೋಣ ಅಂದ್ಕೊಂಡಿರೋರಿಗೆ ಒಂದು ಕಿವಿ ಮಾತು, ಸರ್ಕಾರ ಕೊಡ್ತಾ ಇರೋದು ನಿರುದ್ಯೋಗ ಭತ್ಯೆ, ಅದನ್ನು ಭವಿಷ್ಯತ್ತಿನ ಉದ್ಯೋಗವನ್ನು ಪಡ್ಕೊಳ್ಳೋದಕ್ಕೆ ಬಳಸಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.